ಬಿರಾದರ. ನಾನು ಕವಲಗಾ ಬಿ ಪಂಚಾಯಿತಿಯ ಅಧ್ಯಕ್ಷರಾಗಿ ಮಾತಾಡ್ಲತ್ತೀನಿ. ನೋಡ್ರಿ, ನಾವು ನಮ್ಮ ಪಂಚಾಯತಿ ವ್ಯಾಪ್ತಿದಾಗ ಎಷ್ಟು ಹಳ್ಳಿ ಬರ್ತಾವೆ ಅಷ್ಟು ಹಳ್ಳಿದಾಗ ನಾವು ಅಚ್ಚುಕಟ್ಟಾಗಿ ಕೆಲಸ ನಿರ್ವಹಿಸ್ಲತ್ತಿದ್ದೆವು. ಅದಕ್ಕೆ ಕುಂಠಿತ ಮಾಡೋರೇ ಭಾಳ ಜನ ಆಗ್ಯಾರ. ಅದ್ರಾಗ ನಮ್ಮ ಹೆಸ್ರನ್ನೂ ಕೆಡಿಸ್ಲತ್ತಾರ. ಅಷ್ಟೇ ಅಲ್ಲ, ನಮ್ಮ ಮನೆಯವ್ರಿಗೆ ಫೋನ್ ಮಾಡಿ ರಾತ್ರಿಗೆ ಹೆದರಿಕೆ ಇದು ಅಂಜಿಸ್ತಾರೆ ನಮಗೆ, ನೀವು ಬರ್ರಿ ಪಂಚಾಯ್ತಿಗಂತ. ನಾವು ಸಾಮಾನ್ಯ ಜನ ಆಗಿ, ನಾವು ಸಾಮಾನ್ಯ ಮಹಿಳೆ ಇದ್ದಿನ ಅಧ್ಯಕ್ಷರಾಗಿದ್ದೇವೆ, ಇಲ್ಲಿವರೆಗೂ ಯಾರೂ ಆಗಿದ್ದಿಲ್ಲ. ಈಗ ನಾವು ಪಂಚಾಯ್ತಿಗೆ ಹೋಗ್ಲಿಕ್ಕೆ ನಮಗೆ ಹ್ಯಾಂಗೆ ಅಂಜಿಕೆ ಹೊಂಟವ, ಈಗ ಹ್ಯಾಂಗೆ ಹೋಗ್ಬೇಕು ನಾವು? ಆಯಿತು, ಇದು 2025-26ನೇ ಸಾಲಿನ ಹಣಕಾಸಿನ ಕ್ರಿಯಾಯೋಜನೆ ಎಲ್ಲ ಸದಸ್ಯರ ಗಮನ ಇಟ್ಟೇ ನಾವು ಕೆಲಸ ಇದು ಯೋಜನೆ ತಯಾರು ಮಾಡಿದೆವು. ಅದರಲ್ಲಿ ಮತ್ತು ಎಲ್ಲ ಕೆಲವೊಬ್ಬರು ಇದು ಸದಸ್ಯರದು ವೈಟ್ ಪೇಪರ್ ಮೇಲೆ ಸದಸ್ಯರ ಹೆಸರು ಬರೆಸಿ ಅವರಿಗೆ ಆಮಿಷ ಒಡ್ಡಿ ಸಿಗ್ನೇಚರ್ ಮಾಡ್ಕೊಂಡು ಇಲ್ಲಿ ಕಂಪ್ಲೇಂಟ್ ಕೊಡಿಸ್ತಾರೆ.
ಎಲ್ಲಿ ಕೊಟ್ರಿ ಕಂಪ್ಲೇಂಟ್?
ತಾಲೂಕು ಅದ್ರ ಮೇಲೆ ನೀವು ಸರಿಯಾದ ರೀತಿಲಿ ತನಿಖೆ ಆಗಲೇಬೇಕು. ಇಲ್ಲಿವರೆಗೂ ನಾವು ತನಿಖೆ ಸರಿಯಾದ ರೀತಿ ಆಗೋವರೆಗೂ ನಾವು ನಿಲ್ಲಿಸಲ್ಲ, ನಮ್ಮ ಸಹಕಾರನೂ ಇರ್ತದೆ. 15ನೇ ಹಣಕಾಸು ಕ್ರಿಯಾಯೋಜನೆ ರೀ ಸರ್. ನಮ್ಮ ಗಮನ ಇಲ್ದೇನೆ ನೀವು ಯೋಜನೆ ತಯಾರು ಮಾಡಿರಂತ ಹೇಳ್ತಾರೆ ರೀ. ನೋಡಿ ಸರ್, ಅಲ್ಲಿ ಹೊರಗಿನವ್ರನ್ನೂ ಹರ ರೀ, ಒಳಗಿನವ್ರನ್ನೂ ಅದಕ್ಕೆ ಇದು ಹರ ರೀ. ಮೊದಲು ಸಪೋರ್ಟ್ ಮಾಡ್ಲತ್ತಾರ ರೀ ಸರ. ನಮ್ಗೆ ಅಡೆತಡೆ, ಅಭಿವೃದ್ಧಿಗೆ ಅಡೆತಡೆ ಮಾಡ್ಲತ್ತಾರ. ಇವು ನಾವು ಸರಿಯಾಗಿ ಮಾಡ್ಲತ್ತಿದೇವು ಅಂತಂದ್ರಲ್ರಿ, ಅವ್ರಿಗೆ ಆಗ ಬರ್ಲೋಗ್ಯದ ರೀ. ಇದು ಹೆದರಿಕೆ ಒಡ್ತಾರೆ ರೀ. ಮತ್ತು ನಾವು ಸರಿಯಾಗಿ ಕೆಲಸ ಮಾಡ್ಲತ್ತಾರ, ಅದಕ್ಕೂ ಕುಂಠಿತ ಮಾಡ್ತಾರೆ ರೀ. 13/11/2024ರಾಗ ಅಧ್ಯಕ್ಷ ಆಗಿ ಆಯ್ಕೆ ಆಗಿದ್ದೀವಿ ರೀ.
ಈಗ ಏನು ಈಗ
ನೋಡ್ರಿ, ಅವ್ರು ಕಂಪ್ಲೇಂಟ್ ಕೊಟ್ಟಾರಲ್ರಿ, ಸರಿಯಾದ ರೀತಿಲಿ ತನಿಖೆ ಆಗ್ಬೇಕ್ರಿ. ತನಿಖೆ ಆಯ್ತಲ್ರಿ, ನಾ ಅದಕ್ಕೆ ಸಹಕಾರನೂ ಕೊಡ್ತೀನಿ ರೀ. ತನಿಖೆ ಇದು ಯಾರು ತಪ್ಪು ಮಾಡ್ಯಾರಲ್ರಿ, ಸಿಕ್ಬಿದ್ರಲ್ರಿ, ಅವರಿಗೆ ಶಿಕ್ಷೆ ಆಗ್ಲೇಬೇಕ್ರಿ.
ಇಲ್ಲಿ ಈಗ ಅವರು ಏನು ಅರ್ಜಿ
ಫೇಕ್ ಅದ ರೀ ಸರ್ದು ಅರ್ಜಿ, ಫೇಕ್ ಅರ್ಜಿ ಅದ ರೀ. ನಮ್ಮ ಹತ್ರನೂ ಅಲ್ಲಿ ಪ್ರೂಫ್ ಅದ ರೀ.
ಅಂದ್ರೆ ಡೂಪ್ಲಿಕೇಟ್ ಸಿಗ್ನೇಚರ್
ಹಾಂ, ಡೂಪ್ಲಿಕೇಟ್ ಸಿಗ್ನೇಚರ್ ಮಾಡಿ ಅವರಿಗೆ ಆಸೆ ಒಡ್ಡಿ ನಿಮ್ಗೆ ಕೆಲಸ ಅಷ್ಟು ಕೊಡ್ತೀನಿ, ಇಷ್ಟು ಅಮೌಂಟ್ ಕೊಡ್ತೀನಿ ಅಂತ ಹೇಳ್ಯಾರ ರೀ. ಅವ್ರಿಗೆ ಪಾಪ ಅವರು ಇದಕ್ಕಾಗಿ ಮಾಡಿಬಿಟ್ಟಂಗೆ ಕಾಣ್ತಾರೆ ರೀ ಅವರು. ಆಮೇಲೆ ಅವ್ರಿಗೆ ತಮ್ಮ ಮನಸ್ಸಿಗೆ ಬಂದಂಗೆ ಪ್ರಿಂಟ್ ಅದು ಬೇರೆ ಥರ ಕಂಪ್ಲೇಂಟ್ ಮಾಡಿ ಅವ್ರ ಸಿಗ್ನೇಚರ್ ಇದು ಅದ್ರ ಮೇಲೆ ಇಟ್ಟು ಇಲ್ಲಿ ಕಂಪ್ಲೇಂಟ್ ಕೊಡ್ತಾರೆ ರೀ ಸರ್.
ಈಗ ಮತ್ತೆ ನಿಮ್ಮ ಸದಸ್ಯರು ಯಾರು ಸಹಿ ಮಾಡಿಸ್ಯಾರ ಅವ್ರು ಹೇಳ್ತಾರೆ ರೀ?
ಹಾಂ, ಹೇಳ್ತಾರೆ ರೀ. ಅವ್ರೇನದ ರೀ ನೋಡ್ರಿ, ನ್ಯಾಯ ಇದ್ದಿದ್ದು ಇದ್ದಂಗೆ ಹೇಳಕ್ಕೆ ಯಾರು ಭೀ ಕೆಲವೊಬ್ಬರು ಧೈರ್ಯ ಇರ್ತದಿಲ್ಲ ರೀ.
ಈಗ ನಿಮ್ಮ ಹಿಂದೆ ಅವ್ರು ಕೇಳ್ಬೋದ್ರಿ?
ಹಾಂ, ಕೇಳ್ಬೋದು ರೀ.
ಬಿ ಗ್ರಾಮ ಪಂಚಾಯತಿಯ ಸದಸ್ಯ ಎಲ್ಲಲಿಂಗ ಖನ್ನಾ ಅಂಥೇಳಿ. ಏನದ 15ನೇ ಹಣಕಾಸಿನ ಕ್ರಿಯಾ ಯೋಜನೆ ಏನದ ಮಾಡಿತ್ತು, ಎಲ್ಲರಿಗೆ ಗಮನಕ್ಕಿಟ್ಟೆ ಮಾಡಿತ್ತು. ಈಗ ಏನದ ಅದು ಅಂತೇಳಿ ನಮ್ಗೆ ಏನದ ಆಸೆ ಒಡ್ಡಿ
ಎಷ್ಟು ಆಸೆ ನಿಮ್ಗೆ ಎಷ್ಟು ತೋರ್ಸ್ಯಾರ?
1,50,000 ರೂಪಾಯಿ ಏನದ ಹಣ ಬರ್ತಾವ, ಇದು ಏನದ ಸಹಿ ಮಾಡ್ರಿ ಅಂತೇಳಿ ನಮ್ಮ ಕಡೆಯಿಂದ ಸಹಿ ಮಾಡಿಸ್ಕೊಂಡು.
ಯಾರು ಮಾಡಿಸ್ಕೊಂಡ್ರೆ ಸಹಿ ನಿಮ್ಮಲ್ಲಿ?
ಯಾರು ಸಹಿ ಬರ್ತಾರೆ?
ಗ್ರಾಮಸ್ಥನವ್ರು ಕಂಪ್ಲೇಂಟ್ ಕೊಟ್ಟರೆ ಈಗ ಏನದ ಕೆಲಸ ನಿಂದಿರ್ಸ್ಯಾರ ರೀ.
ಈಗ ಅಂದ್ರೆ ಕೆಲಸ ನಿಲ್ಲಿಸ್ಯಾರ ಈಗ.
ಅದೇ 15 ಹಣಕಾಸಿನ ಕೆಲಸ ಇಡ್ತನ ಆಗ್ಬೋದು, ಆಗಬೇಕಾಗಿತ್ತು, ಅಂದ್ರೆ ಆಗಿಲ್ಲ ರೀ.
ಹಾಂ.
ನಾನು ಏನದ PDO login ಏನದ ಓಪನ್ ಮಾಡ್ಬೇಕು. ಈಗ ಏನದ ಈ ಮೊನ್ನೆ ಫ್ಲಡ್ ಬಂತು, ಅದ್ರಾಗ ಏನದ ಹೆಚ್ಚಿನ ರೀತಿಲಿಂದ ಹಣ ಖರ್ಚಾಗ್ಯಾವ. ಈಗ ಅದಕ್ಕೆ ಯಾವ ಅದಕ್ಕೆಲ್ಲ ಬರ್ಸ್ಬೇಕಾದ್ರೆ ಈಗ PDO ಅವ್ರ ತಂಬ ಇದು ಮಾಡ್ಬೇಕಲ್ಲ.
ಹ್ಞೂ ಹ್ಞೂ PDO ಅಧ್ಯಕ್ಷ ಕೊತ್ತಂಬರಿ ರೆಡಿ ಮಾಡ್ಬೇಕು.
ಹಾಂ, ತಮ್ಮ ರೆಡಿ ಮಾಡ್ಬೇಕು. ಅವ್ರದ್ದು ಅದು ಏನದ ಕಂಪ್ಲೀಟ್ ಅವ್ರದ್ದು ಏನದ ರದ್ದು ಮಾಡಿ ಏನದ ಈ ಕ್ರಿಯೆ 15 ಹಣಕಾಸಿನ ಕ್ರಿಯಾ ಯೋಜನೆ ಅಭಿವೃದ್ಧಿಗೆ ಅನುಕೂಲ ಮಾಡಿಕೊಡ್ಬೇಕು.
ಅಭಿವೃದ್ಧಿಗೆ ಅನುಕೂಲ ಮಾಡ್ಬೇಕು.